Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ದಿನ ಮೈತ್ರೇಯಿ ಮುಹೂರ್ತದ ವಿಡಿಯೋ ಇದು. ತುಂಬ ಜನ ಕೇಳ್ತಾ ಇದ್ರಿ, ಸಾಕಷ್ಟು ಇನ್ನೊಂದು ಚಾನಲಲ್ಲಿ ಈ ಇದರ ಬಗ್ಗೆ ಸಾಕಷ್ಟು ಜನ ಕೇಳಿದ್ದಾರೆ. ಹಾಗೂ ಒಂದು ಕೆಲವೊಬ್ಬರಿಗೆ ಇದರ ರಿಸಲ್ಟು ತುಂಬ ಉತ್ತಮವಾಗಿ ಬಂದಿದೆ. ಕಮೆಂಟ್ಸ್ ಕೂಡ ಶೇರ್ ಮಾಡ್ಕೊಂಡಿದ್ರು, ಅಕ್ಕ ಎಷ್ಟೋ ವರ್ಷಗಳಿಂದ ನಮಗೆ ಅವರು ಫ ಇದು ಸಾಲ ತಗೊಂಡಿರುವಂಥವರು ನಮ್ಮ ಜೊತೆ ಮಾತೇ ಆಡ್ತಾ ಇರಲಿಲ್ಲಕ್ಕ, ಇದನ್ನು ನಾವು ಮಾಡ್ಕೊಂಡ್ವಿ ಒಂದು ನಂಬಿಕೆಯಿಂದ, ನಮಗೆ ನಿಜವಾಗ್ಲೂ ಅವ್ರು ಫೋನ್ ಮಾಡಿದ್ರು, ಕೊಡ್ತೀವಿ ನಿಮ್ಮ ಹಣ ಅಂತ ಹೇಳಿದ್ರು, ಸ್ವಲ್ಪ ಹಣ ತಂದು ಕೊಟ್ಟರು ಅಂತಂದ್ಬಿಟ್ಟು ತುಂಬ ಖುಷಿಯಾಗುತ್ತೆ ನಮಗೆ. ನಮ್ಮ ಹತ್ರ ದುಡ್ಡು ತಗೊಂಡಿರ್ತಾರೆ ಅಂದ್ಕೊಳ್ಳಿ, ಅವ್ರು ಮತ್ತೆ ನಮಗೆ ಫೋನೇ ಮಾಡಿರೋದಿಲ್ಲ, ನಾವು ಸರಿಯಾಗಿ ಅವ್ರ ಮನೆ ಹತ್ರ ಹೋದರೂ ಕೂಡ ರೆಸ್ಪಾಂಡ್ ಆಗೋದಿಲ್ಲ. ಇದು ತುಂಬ ಒಂಥರ ಕಸಿವಿಸಿ ಅನಿಸುತ್ತೆ. ಈ ಥರ ನೀವುಗಳು ಸಾಲ ಮಾಡಿಕೊಂಡಿದ್ರೆ ಸಾಲವನ್ನು ತೀರಿಸೋದಕ್ಕೂ ಕೂಡ ಒಂದು ವಿಧಾನನ ತಿಳಿಸ್ತಾ ಇದ್ದೀನಿ. ಸಾಕಷ್ಟು ವಿಡಿಯೋಗಳನ್ನ ನಮ್ಮ ಇನ್ನೊಂದು ಚಾನಲಲ್ಲೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನೀವು ಬೇಕಂದರೆ, ನೀವು ನೋಡಲಿಲ್ಲ ಅಂದರೆ ಅದನ್ನು ಕೂಡ ನೋಡಬಹುದು, ಒಂದು ಕ್ಲಾರಿಟಿ ಬರುತ್ತೆ. ಈ ದಿನ ನಾನು ಮೈತ್ರೇಯಿ ಮುಹೂರ್ತದ ಒಂದು ವಿಡಿಯೋವನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಬಹಳ ಇನ್ನೂ ನಮಗೆ ಐದು ದಿನ ಬ್ಯಾಲೆನ್ಸ್ ಇದೆ, ಅದಕ್ಕೂ ಮುಂಚೆನೇ ತಿಳಿಸ್ತಾ ಇದ್ದೀನಿ. ಯಾಕೆ ಅಂದರೆ ಕೆಲವೊಬ್ಬರಿಗೆ ದುಡ್ಡು ಇರೋದಿಲ್ಲ, ಪಾಪ ಏನೋ ಒಂದು ಆ ಟೈಮ್ಗೆ ಸರಿ ಮಾಡ್ಕೊಳ್ಳೋದಕ್ಕೆ ಒಂದು ಕಾಲಾವಕಾಶ ಬೇಕಲ್ವಾ ಅಂತಂದ್ಬಿಟ್ಟು ಬಹಳ ಬೇಗನೆ ತಿಳಿಸ್ತಾ ಇದ್ದೀನಿ. ಇದನ್ನು ಸಾಧ್ಯವಾದಷ್ಟು ನೀವು ನೋಡಿಕೊಂಡು ಕರೆಕ್ಟಾಗಿ ಅಂದರೆ ಆ ಸಮಯಕ್ಕೆ ಮಾಡ್ಕೊಳ್ಬೇಕು. ಮುಹೂರ್ತ ಅನ್ನೋದು ಆ ಸಮಯ ನಮಗೆ ಸರಿಸುಮಾರು ಒಂದು ಎರಡು ಗಂಟೆಗಳ ಕಾಲಾವಕಾಶ ಇರುತ್ತೆ. ಈ ಈ ಈ ದಿನ ಅಂದರೆ ನಮಗೆ ಈ ತಿಂಗಳಲ್ಲಿ ಇದು ಬರ್ತಾ ಇರುವಂಥದ್ದು ಬಹಳ ವಿಶೇಷವಾಗಿ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಬರ್ತಾ ಇದೆ. ಅದಕ್ಕೋಸ್ಕರ ನೀವು ಬ್ರಾಹ್ಮಿ ಮುಹೂರ್ತದಲ್ಲಾದರೆ ಹೋಗಿ ನಾವು ದುಡ್ಡು ಕಟ್ಟೋದಕ್ಕೆಲ್ಲ ಆಗೋದಿಲ್ಲ. ಅಂದರೆ ಬ್ಯಾಂಕಲ್ಲಿ ಲೋನ್ ತಗೊಂಡಿರ್ತೀವಿ, ಚಿನ್ನನ ಗಿರ್ವಿ ಇಟ್ಟಿರ್ತೀವಿ, ಕೈ ಸಾಲ ಮಾಡ್ಕೊಂಡಿರ್ತೀವಿ. ಈ ಥರ ಸ್ನೇಹಿತರೆ, ಬರೀ ಸಾಲಗಳು ಹಾಗೂ ನಿಮ್ಮ ಒಂದು ಸಮಸ್ಯೆ ಏನೇ ಇರಬಹುದು ಅಂತ ನಾನು ಹೇಳ್ಬೋದು. ಆದರೆ ಅದರಲ್ಲಿ ತುಂಬ ಚೆನ್ನಾಗಿ ಹಣಕಾಸಿನ ವಿಚಾರಕ್ಕೆ ಮಾತ್ರ ಇದನ್ನು ಮಾಡಿಕೊಂಡಾಗ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸಾಕಷ್ಟು ಜನ ಸಾಲ ಕೊಟ್ಬಿಟ್ಟಿದ್ದೀವಿ, ನಮಗೆ ವಾಪಸ್ ಬರಬೇಕು ವಾಪಸ್ ಬರಬೇಕು ಅಂತ. ಇನ್ನೂ ಕೆಲವೊಬ್ಬರು ಅಕ್ಕ ಸಾಲ ತಗೊಂಡ್ಬಿಟ್ಟಿದ್ದೀವಿ, ಅವ್ರಿಗೆ ಬಡ್ಡಿ ಕಟ್ಟೋದಕ್ಕಾಗ್ತಾಯಿಲ್ಲ, ಚಿನ್ನ ನಾವು ಗಿರ್ವಿ ಇಟ್ಟಿದ್ದೀವಿ, ಬ್ಯಾಂಕಲ್ಲಿ ಲೋನ್ ತಗೊಂಡಿದ್ದೀವಿ, ನಾವು ಯಾವ ಥರ ಬಿಡಿಸ್ಬೇಕು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ ಅಂತಂದ್ಬಿಟ್ಟು ಒಮ್ಮೆ ನೀವು ಈ ರೀತಿ ಪ್ರಯತ್ನ ಪಡಿ. ಮೈತ್ರೇಯಿ ಮುಹೂರ್ತವನ್ನು ನೀವು ಕನಿಷ್ಠ ಪಕ್ಷ ಒಂದು ಐದು ಅಥವಾ ಒಂಬತ್ತು ತಗೊಳ್ಬೇಕಾಗುತ್ತೆ. ಅಂದರೆ ನಮಗೆ ತಿಂಗಳಲ್ಲಿ ಎರಡು ಬಾರಿ ಮೈತ್ರೇಯಿ ಮುಹೂರ್ತ ಬರುತ್ತೆ. ಆ ಸಮಯಗಳಿಗೆ ಕಾದುಕೊಂಡು ನೀವು ನೀವು ಯಾರಿಗಾದರೂ ಸಾಲ ಕೊಡೋದಿದ್ದರೆ ಅದರಲ್ಲಿ ಒಂದು ಭಾಗವನ್ನು ಕೊಡೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದಾದರೆ ಕೊಡಿ. ಆ ಕ್ಷಣಕ್ಕಾಗೋದಿಲ್ಲ ಅಂತ ಹೇಳಿದಾಗ ಕೂಡ ನೀವು ಎಷ್ಟೋ ಒಂದಷ್ಟು ಸ್ನೇಹಿತರೆ ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅದನ್ನು ಒಂದು ಎನ್ವಲಪ್ ಕವರ್ ತಗೊಂಡು ಒಂದು ಚೀಟಿ ತಗೊಂಡು ಅದರ ಮೇಲೆ ಬರೆದು ಮಾಡ್ಕೊಳ್ಳಿ ಅಂತ ಕೆಲವೊಂದು ಪರಿಹಾರಗಳಲ್ಲಿ ತಿಳಿಸಿದ್ದೆ. ಅಷ್ಟೇ ಶಕ್ತಿಯುತವಾದ ಇನ್ನೊಂದು ಮೆಥಡಲ್ಲಿ ಹೇಳ್ತೀನಿ. ಬೇ ಲೀಫ್, ಈ ಪಲಾವ್ ಎಲೆ ಅಂತ ಏನು ಹೇಳ್ತೀವಿ, ಅದು ಮಾತ್ರ ಆ ಎಲೆ ತುಂಬ ಶಕ್ತಿಶಾಲಿಯಾದಂಥ ಒಂದು ಎಲೆ. ನಮ್ಮ ಹಣಕಾಸಿನ ಸಮಸ್ಯೆಗಳು, ನಮ್ಮ ಡ್ರೀಮ್ ಏನಿರುತ್ತೆ, ನಮ್ಮ ವಿಶಸ್ ಏನಿರುತ್ತೆ ಅದನ್ನು ಫುಲ್ಫಿಲ್ ಮಾಡುವಂಥ ಶಕ್ತಿ ಆ ಎಲೆಗಿದೆ. ಅದಕ್ಕೆ ನೀವೇನಾದರೂ ಸಾಲ ತಗೊಂಡಿದ್ದರೆ, ಬ್ಯಾಂಕಲ್ಲಿ ತಗೊಂಡಿದ್ದರೆ ಬ್ಯಾಂಕ್ ಅಂತಲೇ ನೀವು ಬರಿಬಹುದು, ಅಥವಾ ಗಿರ್ವಿ ಅಂಗಡಿ ಏನಾದರೂ ಈ ಥರ ಹೆಸರು ಅದೆಲ್ಲ ಗೊತ್ತಿದ್ದರೆ ಅದಕ್ಕೆ ನಾವು ಇಷ್ಟು ಚಿನ್ನ ಇಟ್ಟಿದ್ದೀವಿ, ಆ ಹೆಸರು ಬರಿ ಬರೀದೇ ಇದ್ರೂ ಇಷ್ಟು ಚಿನ್ನ ಇಟ್ಟಿದ್ದೀವಿ, ಆ ರೀತಿ ನೀವು ಬರ್ಕೊಳ್ಬೇಕಾಗುತ್ತೆ. ಹಾಗೂ ಯಾರ ಹತ್ರಾದ್ರೂ ಸಾಲ, ಕೈ ಸಾಲ ಅಂತ ಹೇಳ್ತೀವಿ ನೋಡಿ, ಆ ಥರ ಸಾಲ ಮಾಡ್ಕೊಂಡಿದ್ರು ಕೂಡ ನೀವು ಯಾರಿಗೆ ಎಷ್ಟು ಹಣ ಕೊಡಬೇಕು ಅನ್ನೋದೊಂದು ಕ್ಲಾರಿಟಿ ಇರುತ್ತಲ್ವ, ಅವರ ಹೆಸರು ಬರೆದು ಬಿಟ್ಟು ಇದ್ರ ಮೇಲೆ ಬರಿಬೇಕು. ಬೇ ಲೀಫು ಚೆನ್ನಾಗಿರುವಂಥದ್ದನ್ನು ತಗೊಂಡು ಅದರ ಮೇಲೆ ನೀವು ಯಾವ ಪೆನ್ನಾದರೂ ತಗೊಳ್ಳಿ, ಬ್ಲ್ಯಾಕ್ ಒಂದು ಬಿಟ್ಟು ಈ ಥರ ಅವರ ಅವರ ಹೆಸರು, ಇಷ್ಟು ಅಮೌಂಟು, ಈ ಸಮಯಕ್ಕೆ ನಾನು ಇಷ್ಟನ್ನು ಮೈತ್ರೇಯಿ ಮುಹೂರ್ತದಲ್ಲಿ ಅವ್ರಿಗೆ ಕೊಡುವಂಥ ಪ್ರಯತ್ನ ಪಡ್ತಾಯಿದ್ದೀನಿ ಅಂತ ನೀವು ಬರ್ಕೊಳ್ಳಿ. ಈ ಥರ ಮಾಡಿ. ಹಾಗೂ ಆ ಸಮಯಕ್ಕೇನಾದರೂ ನೀವು ಫೋನ್ಪೇ ಮಾಡುವಂಥದ್ದು ನಮಗೆ ಒಂದು ಫೆಸಿಲಿಟಿ ಇರುತ್ತಲ್ವ, ಅವ್ರಿಗೆ ಮೊದಲೇ ತಿಳಿಸಿ, ಈ ಮುಹೂರ್ತದಲ್ಲಿ ನಾನು ನಿಮಗೆ ಇಷ್ಟು ಹಣ ಕೊಡೋಕ್ಕಾಗುತ್ತೆ, ಕೊಡ್ತೀನಿ ಅಂತ. ಅಷ್ಟು ಕೊಡೋದಕ್ಕಾಗ್ತಾ ಇಲ್ಲ, ನಮಗೆ ತುಂಬ ಕಡಿಮೆ ಅಮೌಂಟ್ ಇದೆ, ಅದನ್ನು ನಾವು ಯಾವ ಥರ ಕೊಡೋದಕ್ಕೆ ಆಗುತ್ತೆ ಅಕ್ಕ ಅಂತ ಅಂದ್ಕೊಳ್ಬಹುದು. ಅದಕ್ಕೋಸ್ಕರ ಅವ್ರಿಗೆ ಕೊಡೋದಕ್ಕೆ ನಿಮ್ಗೆ ಆ ಸಮಯಕ್ಕೆ ಏನಾದರೂ ತುಂಬ ಕಡಿಮೆ ಅಮೌಂಟು ಅಂತ ಅನ್ನಿಸಿದ್ರೆ ಅದನ್ನೇ ಇದರಲ್ಲಿ ಬರೆದು ಬಿಟ್ಟು ಅಷ್ಟು ಕ ಹಣ ಅಂದರೆ ಒಂದು ಸ್ಟಾರ್ಟಿಂಗಿಂದ ಒಬ್ಬರು ತುಂಬ ಲಕ್ಷಗಳು ಸಾಲ ಮಾಡ್ಕೊಂಡಿದ್ರು. ಆದರೆ ಅವ್ರ ಹತ್ರ ಬರೀ ಹನ್ನೊಂದು ರೂಪಾಯಿ ಮಾತ್ರ ಇಡೋದಕ್ಕೆ ಸಾಧ್ಯ ಆಗಿತ್ತಂತೆ. ಹನ್ನೊಂದು ರೂಪಾಯಿ ಮಾತ್ರನೇ ಇಟ್ಟಿದ್ರು ಅವ್ರ ಹೆಸರಲ್ಲಿ. ಆಮೇಲೆ ಒಂದು ಏಳೆಂಟು ಮೈತ್ರೇಯಿ ಮುಹೂರ್ತಗಳನ್ನು ಉಪಯೋಗ ಪಡಿಸ್ಕೊಂಡು ಅವ್ರಿಗೆ ಯಾವುದೋ ಒಂದು ರೀತಿಯಲ್ಲಿ ಬರಬೇಕಾದಂಥ ದುಡ್ಡಿತ್ತಂತೆ, ಅದನ್ನು ತೀರಿಸ್ಕೊಂಡಿದ್ದಾರೆ. ಎಷ್ಟು ಖುಷಿ ಆಗುತ್ತೆ. ಆ ಥರ ಮಾಡಬಹುದು. ಬರೀ ಕಡಿಮೆ ಅಮೌಂಟು ಅಂತ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮಗೆ ಮನಸ್ಸಿಟ್ಟು ಅವ್ರಿಗೆ ಈ ರೀತಿ ಕೊಡ್ತಾಯಿದ್ದೀವಿ ಅಂತ ನೀವು ಮೈತ್ರೇಯಿ ಮುಹೂರ್ತವನ್ನು ನೀವು ಆ ಸಮಯನ ಬರ್ಕೊಂಡು ಏನು ಮಾಡಬೇಕು ಅಂದರೆ, ಅವರ ಹೆಸರು ಹಾಗೆ ಇಷ್ಟು ಹಣ ಅಂತಂದ್ಬಿಟ್ಟು ಅದ್ರ ಮೇಲೆ ಬರೆದುಬಿಟ್ಟು ಆ ಬೇ ಲೀಫನ್ನು ನೀವು ಕ್ಲೀನಾಗಿ ಎತ್ತಿ ಒಂದು ಕಡೆ ಇಡಿ. ಆಮೇಲೆ ಅದನ್ನು ಏನು ಮಾಡಬೇಕು ಅಂತ ಕೂಡ ಒಂದು ಮೂರು ಅಥವಾ ಐದು ಮೈತ್ರೇಯಿ ಮುಹೂರ್ತಗಳು ಸೇಮ್ ನೀವು ಬೇ ಲೀಫಿನ ಪರಿಹಾರವನ್ನು ಮಾಡಿಕೊಳ್ಳುವಾಗ ಆ ಎಣ ಬೇ ಲೀಫ್ ಹುಷಾರಾಗಿ ಒಂದು ಕವರಲ್ಲಿ ಎತ್ತಿಡಿ. ಆಮೇಲೆ ಒಂದು ಮೂರು ಆದಮೇಲೆ ಅಥವಾ ಒಂದು ಐದು ಆದಮೇಲೆ ಅದನ್ನು ಒಂದು ಹರಿಯುವ ನೀರಿಗೋ ಅಥವಾ ಇದನ್ನು ಒಂದು ಸಾಂಬ್ರಾಣಿ ಹಾಕಿ ಸುಡಬಹುದು ಸ್ನೇಹಿತರೆ. ಸುಟ್ಟಾಗ ನಿಮಗೇನು ಪ್ರಾಬ್ಲಮ್ ಆಗೋದಿಲ್ಲ. ಇದೇ ಇಪ್ಪತ್ತೆಂಟನೇ ತಾರೀಕು ನಮಗೆ ಶನಿವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ
ತ್ರೀ ಟ್ವೆಂಟಿ ಸೆವೆನ್ ಮೂರು ಇಪ್ಪತ್ತೇಳು ಎ ಎಮ್ಗೆ ಪ್ರಾರಂಭ ಆಗಿ ಐದು ಮೂವತ್ತೆಂಟು ಅಂದರೆ ಫೈವ್ ತರ್ಟಿ ಏಯ್ಟ್ಗೆ ಮುಕ್ತಾಯವಾಗುತ್ತೆ. ಈ ಸಮಯದಲ್ಲಿ ಮಾತ್ರನೇ ಮಾಡ್ಕೊಳ್ಬೇಕು ಸ್ನೇಹಿತರೆ. ನಾವು ನೋಡಿದ್ದು ಲೇಟ್ ಆಯಿತು, ಮತ್ತು ಮೈತ್ರೇಯಿ ಮುಹೂರ್ತ ಮುಗಿದೋಗಿದೆ, ಮಾಡ್ಕೊಳ್ಬಹುದಾ ಅಂತ ಕೇಳ್ತೀರಾ. ಆ ಮುಹೂರ್ತದಲ್ಲಿ ಮಾಡಿಕೊಂಡ್ರೆ ಮಾತ್ರ ಒಳ್ಳೆ ರಿಸಲ್ಟ್ ಬರುತ್ತೆ. ನೀವು ಬೇರೆ ಸಮಯದಲ್ಲಿ ಮಾಡ್ಕೊಳ್ಳೋದಕ್ಕೋದ್ರೆ ಅದು ಎಫೆಕ್ಟ್ ಇರೋದಿಲ್ಲ. ಅದಕ್ಕೋಸ್ಕರನೇ ಬಹಳ ಮುಂಚಿತವಾಗೇ ಇದನ್ನು ತಿಳಿಸ್ತಾ ಇದ್ದೀನಿ. ನೀವು ನೋಡಿಕೊಂಡು ಮಾಡ್ಕೊಳ್ಳಿ. ಸುಮಾರು ಜನಕ್ಕೆ ಸಾಲ ನಾವು ಕೊಡಬೇಕು ಅಂತ ಹೇಳುವಂಥವ್ರಿಗೆ ಒಂದು ಈ ಥರ ಅಂದರೆ ಸಾಲ ನಮಗೆ ಬರಬೇಕಿದೆ, ಅವ್ರ ಫೋನೇ ತೆಗಿತಾ ಇಲ್ಲ ಅಂತ ಹೇಳ್ತೀವಿ ನೋಡಿ, ಅವ್ರ ಹೆಸರನ್ನು ಬರ್ಕೊಂಡು ಅವರು ಈ ಮೈತ್ರೇಯಿ ಮುಹೂರ್ತದಲ್ಲಿ ಇಷ್ಟು ಹಣ ನಮಗೆ ಕೊಟ್ಟಿದ್ದಾರೆ ಅಂದರೆ ನಿಮ್ದು ಎಷ್ಟು ಹಣ ಇರುತ್ತೋ ಅಷ್ಟು ಹಣ ಕೊಟ್ಟಿದ್ದಾರೆ ಅಂತ ಪಾಸಿಟಿವ್ ಆಗಿ ಬರ್ಕೊಳ್ಳಿ ಸ್ನೇಹಿತರೆ. ಅಂದರೆ ನಿಮ್ಮ ಸಾಲ ಕೊಡುವಂಥ ವ್ಯಕ್ತಿ ನಿಮ್ಮನ್ನು ಮಾತಾಡಿಸ್ತಾ ಇಲ್ಲ, ಫೋನು ತೆಗಿತಾ ಇಲ್ಲ ಅಂತ ಹೇಳ್ತೀರಾ ನೋಡಿ, ಅಂಥವರು ಇದನ್ನು ಇದನ್ನು ಫಾಲೋ ಮಾಡಿ. ಸೇಮ್ ಇದೇ ಥರನೇ ನೋಡಿ, ಮತ್ತೆ ಅವ್ರು ನಿಮಗೆ ಬೇಗ ಕೊಡುವಂಥ ಸಮಯ ಕೂಡ ಕೂಡಿ ಬರುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ.